ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಬೆಂಗಳೂರಿನ VV Puram ಅಲ್ಲಿದ್ದೀನಿ ಗೆಳೆಯರ. ಇಲ್ಲಿ VV Puram ಅಂದ್ರೆ ವಿಶ್ವೇಶ್ವರ ಪುರಂ ಅಂತ ಇದರ ಹೆಸರು. ಇದು ನೂರಾರು ವರ್ಷದ ಇತಿಹಾಸ ಇದೆ ಇಲ್ಲಿಗೆ. ಇಲ್ಲಿ ಏನು ಅಂತ ಹೇಳಿದ್ರೆ, ನೀವು ಹುಬ್ಬಳ್ಳಿಯ ದುರ್ಗದ ಬೈಲು ಏನು ನೋಡಿರ್ತೀರಿ, ಅದೇ ಥರ ಬೆಂಗಳೂರಲ್ಲಿ ಇದು ಒಂದು ಸ್ಟ್ರೀಟು ಅಂತ ಹೇಳ್ತಾರೆ. ಇಲ್ಲಿ ಸಾವಿರಾರು ಅಂಗಡಿಗಳಿದೆ, ಬೇಕಾದಷ್ಟು ಐಟಮ್ಗಳು ಇಲ್ಲಿ ಸಾಯಂಕಾಲ ಅದರ ಜಾತ್ರೆ ಇದ್ದಂಗೆ ಇರುತ್ತೆ. ಬರ್ರಿ, ಅದ್ರ ಪರಿಚಯ ಮಾಡಿಸ್ತೀನಿ ನಿಮಗೆ. ನೋಡ್ತಾ ಹೋಗಿ ಸರಣಿನ, ಅದ್ಭುತವಾದ ಎಪಿಸೋಡ್ಗಳು ಇದರಲ್ಲಿದೆ. ನಾನಾ ತಿಂಡಿ ಅಂತೂ ರೀ ಬಾಯ ನೀರು ಬರ್ತಪ್ಪ ನನಗಂತೂ ಅಷ್ಟದವ್ರಿ. ಬರ್ರಿ, ಅವೆಲ್ಲವೂ ತೋರ್ಸೋಣಂತ. ಮತ್ತು ಬೆಂಗಳೂರು ಇತಿಹಾಸ ಭಾಳ ಮಸ್ತ್ ಐತಿ, ಇದ್ರ ಇತಿಹಾಸನೂ ಭಾಳ ಮಸ್ತ್ ಐತಿ, ಎಲ್ಲ ಒಳಗೊಂಡಂತೆ ಇದು ಇರುತ್ತಾ. ಬರೀ ಫುಡ್ ಅಂತಲ್ರಿ, ಇತಿಹಾಸ ಹೇಳ್ತೀನಿ ಬರ್ರಿಲ್ಲ ಕಿರಣ, ಬರ್ರಿ. ಹೇಳಿ ಸರ್, ಏನ ಹೇಳ್ತೀರಿ?
ಏನ್ ಮಾತಾಡ್ಬೇಕು ಹೇಳಿ.
ಅಯ್ಯೋ ಬನ್ನಿ ಸರ್, ಇದ್ರ ಬಗ್ಗೆ ನೀವು ಎಷ್ಟು ಮಾತಾಡಿದ್ರು ಕಡಿಮೆನೆ. ಈ VV Puram ಯಾಕಂದ್ರೆ ಇದ್ರ ಇತಿಹಾಸ ತುಂಬಾ ಜನಕ್ಕೆ ಗೊತ್ತಿಲ್ಲ ಅಲ್ವಾ?
ಹಾಂ ಹಾಂ ಹಾಂ
ಸುಮ್ಮನೆ ತಿಂದ್ಬಿಟ್ಟು ಹೋಗ್ತಾರೆ. ಅದಕ್ಕೆ ನಿಮ್ಮಂಥವ್ರು ಹೇಳ್ಬೇಕು ಹೇಗಿದು ನಿರ್ಮಾಣ ಆಯ್ತು ಅಂತ.
ಸರ್, ಇದು ಚಿಕ್ಕದಾಗಿ ಒಂದು ಅಂಗಡಿ ಇಟ್ಕೊಂಡಿದ್ರು ಒಬ್ರು,
ಯಾರು?
ಮುರುಗನ್ ಅಂತ.
ಮುರುಗನ್ ಅಂತ.
ಹಾಂ, ಇಲ್ಲಿ ಫುಡ್ ಸ್ಟ್ರೀಟು.
ಎಲ್ಲಿ? ಓಕೆ. ಹಾ
ಆವಾಗಿಂದ ಅವ್ರು ಏನು ಮಾಡೋರು, ಫುಟ್ಪಾತ್ ಮೇಲೆ ಇಟ್ಕೊಂಡಿದ್ರು.
ಹಾ
ಆವಾಗ ಚಿತ್ರಾನ್ನ, ಇಡ್ಲಿ ಇದೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ರು.
ಹಾ ಅವರೊಬ್ಬರೇ ಅವಾಗ?
ಒಬ್ಬರೇ ಗಡ್ಡ ಬಿಟ್ಕೊಂಡವ್ರೆ, ಈಗಲೂ ಇದ್ದಾರೆ.
ಹಾ, ಈಗಲೂ ಇದಾರ ಅವರು? ಅದ್ಭುತ. ಹಾ ಹಾ ಹಾ
ಅವರೊಬ್ಬರೇ ಇದ್ದಿದ್ದು ಈ ರೋಡ್ಗೆ. ಆ ಥರ ನೋಡಿ, ಈ ಥರ ಎಲ್ಲ ಇವಾಗ ಬಂದಿರೋದೆಲ್ಲ, ಇವಾಗೆಲ್ಲ ಈಗ ಬಂದಿರೋರು ಎಲ್ಲ ಇದು ಈಗ ಡೀಸೆಂಟಾಗಿ ಅಕ್ಕಪಕ್ಕ ಮಾಡ್ಕೊಂಡು ಇಲ್ಲಿದ್ದಾರೆ ನೋಡಿ.
ಈಗಿನವ್ರಿಗೆ, ಇಲ್ಲಿರೋರಿಗೆ ಈ ಇತಿಹಾಸ ಎಷ್ಟೋ ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ. ಹಾ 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 ಇದಾರಾ? ಹಾ, ಇದಕ್ಕೆ ಮೈಕ್ ಹಾಕ್ಬಿಡಿ ಅಲ್ಲಿಗೆ.
ಹಾಂ, ಇವರೇ.
ಆಯ್ತು
70
ಸರ್, ನಮಸ್ತೆ. ಇತಿಹಾಸನ ನಿಮ್ಮ ಗೆಳೆಯರು ಹೇಳಿ ಕರ್ಕೊಂಡು ಬಂದ್ರು. ಇದನ್ನ ಒಂದೀಟ್ ಮೈಕ್ ಹಾಕ್ಬಿಡ್ತೀನಿ ನಿಮ್ಗೆ.
sir sir sir
ಇಲ್ಲ ಇಲ್ಲ, ನೀವು ಮಾತಾಡ್ಬೇಕು.
ಅಲ್ಲ ಅಲ್ಲ ಸರ್, ನೀವು ಮಾತಾಡ್ಬೇಕು, ಅದಕ್ಕೆ ಬಂದಿದ್ದೀನಿ ಸರ್ ಅಷ್ಟು ದೂರದಿಂದ ಸರ್.
ಅವರು ಇಲ್ಲಿ ಯಾರು ಸ್ಟಾರ್ಟಿಂಗ್ ಇದ್ದಿದ್ದು ಅಂತ ಇತಿಹಾಸ ಕೇಳಿದ್ರು.
ಹಾ ಹಾ ಹಾ
ಫಸ್ಟ್ ಅದು ಶೂಟ್ ಮಾಡ್ಕೊಳ್ಳಿ.
ಹಾ
62 ಸರ್, 62ನಲ್ಲಿ ಸ್ಟಾರ್ಟ್ ಆಗಿದೆ.
ಅದಕ್ಕೆ
62, 1962ರಲ್ಲಿ ಶುರುವಾಗಿದ್ದು.
ಹಾಂ
ಹೌದು,
ಒಂದು ಚಿಕ್ಕ ಅಂಗಡಿ, ಪೆಟ್ಟಿ ಅಂಗಡಿ
ಪೆಟ್ಟೆ ಅಂಗಡಿ
ಹೇಳ್ದಲ್ಲ ಅದೇ,
ನೀವೇ ಶುರು ಮಾಡಿದ್ದು. ಅಬಾ ಬಾ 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 ಬಾ.
ಈ ರೋಡಿಗೆ ಅವರೇ, ಬೇರೆ ಯಾರು ಅಲ್ಲ.
ಒಂದು ನಮಸ್ಕಾರ ಮಾಡ್ಬಿಡ್ತೀನಿ, ಒಂದು ನಮಸ್ಕಾರ ಮಾಡ್ಬಿಡ್ತೀನಿ. ಯಾಕೆ ಗೊತ್ತಾ ಸರ್, ಇವತ್ತು ಸಾವಿರಾರು ಕುಟುಂಬಗಳಲ್ಲಿ ಬದುಕ್ತಾ ಇದೆ ಅಲ್ವಾ?
ಆದಿಯೋಗ ಪ್ರಾಪ್ತಿರಸ್ತು. ತುಂಬ ಧನ್ಯವಾದ. ಹೌದು ಸರ್,
ಹೇಗೆ ನಿಮ್ಮ ಕೊಡುಗೆ ಎಷ್ಟು ಹೊಗಳಿದ್ರು ಸಾಲದು. ಹೇಗೆ ಸರ್ ಅವತ್ತಿನ ಕಾಲದಲ್ಲಿ?
ಜೀವನಕ್ಕಾಗಿ ದುಡಿದ್ವಿ, ಅಷ್ಟೇ ಆಗಲಿ, ಏನು ಉದ್ಧಾರ ಮಾಡಲಿಲ್ಲ. ಜನಸಂಖ್ಯೆ ಬೆಳೆಯೋದಕ್ಕೆ, ಅಂಗಡಿಗಳು ಬೆಳೆಯೋದಕ್ಕೆ ದುಡಿದ್ವಿ.
ಹಾ ಹಾ ಹಾ
ನಾವಂತೂ ಏನೋ ಏನಕ್ಕಿಲ್ಲ.
<laughs> ಎಲ್ಲದಕ್ಕೂ ನೀವಿದ್ದೀರಿ, ಏನಕ್ಕೆ ಇಲ್ಲ ಅನ್ನೋದ್ರಲ್ಲೇ ಎಲ್ಲದೂ ಇದೆ.
ಇದು ದೇವರು. ಲೈಟ್ ಹಾಕ್ಬೇಕಾ?
ದೇವರು.
ಲೈಟ್ ಹಾಕಪ್ಪ.
ಹಾ ಹಾ ಸರ್, ಮೂಲತಃ ಯಾವೂರು ಸರ್ ನಿಮ್ದು?
ನಮ್ಮ ತಂದೆ ತಿರುವಣ್ಣಾಮಲೈ, ನಮ್ಮ ತಾಯಿ ಪಳಮನೇರು.
ಹಾ,
ನಾನಿಲ್ಲಿ ಬರುವಾಗ 8 ವಯಸ್ಸು ಮಗು.
8ನೇ ವರ್ಷ.
ತಂದೆ ಇಲ್ಲ ಅವಾಗ, ಯಾರಿಲ್ಲ.
ಹಾ ಹಾ ಹಾ,
ನಾವು ವೈಶ್ಯರು, ನಾವು ಆರ್ಯ ವೈಶ್ಯರು. ಏನು ನಮ್ಮ ಜನಕ್ಕೆ ಇರೋದ್ರಿಂದ ನಮ್ಮ ತಾಯಿಗೆ ತಿಂಗಳಿಗೆ 10 ರೂಪಾಯಿ ಸಂಬಳ.
ತಿಂಗಳಿಗೆ 10 ರೂಪಾಯಿ.
10 ರೂಪಾಯಿ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ.
ಹಾ
ಇಲ್ಲಿಗೆ ಜಾಗಕ್ಕೆ 100 ರೂಪಾಯಿ ತಿಂಗಳಿಗೆ.
ಹಾ ಹಾ ಹಾ
ನಮ್ಮದು ಈ ಜಾಗ ಬಸಪ್ಪ ಅವರು ಇಲ್ಲಿಂದ ವಿವಿ ಬೇರಿ ತನಕ ಈ ಜಾಗ ಪೀಸ್ ನಾನು ಪೆಟ್ಟೆ ಅಂಗಡಿ ಇಟ್ಟಿದ್ದೆ.
ಹಾ ಹಾ
ಅವ್ರು ನಮಗೆ ಆಚೆ ಹೋಗುಂತೇಳಿಲ್ಲ, ಏನು ಮಾಡ್ತೆ ಅಂತ ಕೇಳಲಿಲ್ಲ.
ಹಾ
ಅವರು ಹೋದರು, ಅವ್ರ ವೈಫ್ ಹೋದರು. ಏನೋ ಮೊಮ್ಮಗಳು ಜಾಗ ಈ ಕಾಲಕ್ಕೆ ಏನು ಖರೀದಿದ್ರು ತಗೊಂಡು ಕೊಟ್ಟರು ಸ್ವಾಮಿ.
ಖರೀದಿ ಮಾಡಿ ಇಟ್ಕೊಂಡಿದ್ದೀರಿ ಈ ಜಾಗ.
ಹೌದು ಹೌದು ಸ್ವಾಮಿ.
ಬಹಳ ಅದ್ಭುತ. ನೀವು ಇನ್ನೊಂದು ಕತೆ ಹೇಳ್ತಿದ್ರಿ, 8 ವಯಸ್ಸಲ್ಲಿ ಬಂದೆ ಅಂತ.
ಹೇಳಿ. ಹೌದು
ಅಮ್ಮನ ಜೊತೆಗೆ ನೀವು 8 ವಯಸ್ಸಲ್ಲಿ ಇದ್ದಾಗ ಬಂದಿದ್ದು.
ಹೌದು.
ಆ ವಯಸ್ಸಲ್ಲಿ ಅಮ್ಮ ಕರ್ಕೊಂಡ್ ಬಂದ್ರಲ್ಲ, ಹೇಗಿತ್ತು ಅವತ್ತಿನ ಜೀವನ? ಹೇಗೆಲ್ಲ ಸಾಕಿದ್ರು ನಿಮ್ಮನ್ನ?
ಶಿವ ಶಿವ, ಆವತ್ತಿನ ಜೀವನ ಜನ್ಮಾಂತರ ಬರೋದಿಲ್ಲ.
ಹಾ,
10 ಪೈಸೆ ನಾನು ಸ್ಟಾರ್ಟ್ ಮಾಡುವಾಗ ಅನ್ನ ಸಾಂಬಾರು, 10 ಪೈಸೆ ಇಡ್ಲಿ, 10 ಪೈಸೆ ಮಸಾಲೆ ದೋಸೆ, ಒಂದು ದಿನಕ್ಕೆ ಒಂದು ಮೂಟೆ ಅನ್ನ ಸಾಂಬಾರು ವ್ಯಾಪಾರ ಮಾಡ್ತಾ ಇದ್ದೆ. ಇವತ್ತಿನ 5 kg ಮಾಡೋಕ್ಕೆ ಸಾಧ್ಯ ಇಲ್ಲ. ಅಂಗಡಿಗಳು ಜಾಸ್ತಿ, ಪೋಟಿ ಪೈಪೋಟಿ ಜಾಸ್ತಿ.
ನಾವು ಬಂದಾಗ 1 ರೂಪಾಯಿ ತಿಂದಿದ್ವಿ ಅಂತ ಹೇಳಿದ್ವು.
ಅಲ್ಲ, ಅಮ್ಮ ಕೆಲ್ಸಕ್ಕೆ ಹೋಗ್ತಿದ್ರು, ಆಮೇಲೆ ಹೋಟ್ಲ್ ಮಾಡ್ಬೇಕಂತ ಯಾವಾಗ ಹೆಂಗ್ ಅನಿಸ್ತು ನಿಮ್ಗೆ?
ಅದೇ ಸ್ವಾಮಿ, ಪೆಟ್ಟಂಗಡಿ ಇದ್ದು ನಾನು ಸ್ವಲ್ಪ ವಯಸ್ಸಿಗೆ ಬಂದೆ, ದುಡಿಯೋಕ್ಕೆ ಶುರು ಮಾಡಿದೆ.
ಹಾ,
ಕೈನಲ್ಲಿ ಅವಾಗ ಒಂದು 200 ರೂಪಾಯಿ ಇತ್ತು. ಆ 200 ರೂಪಾಯಿ ಇಟ್ಕೊಂಡು ಈ ಸ್ಟೆಪ್ ಒಂದೊಂದಾಗಿ ತಲ್ಲೋ ಗಾಡಿ, ಖಾರಾಪುರಿ ಗಾಡಿ, ಆಮೇಲೆ ಫುಟ್ಪಾತ್ನಲ್ಲಿ ಇಡ್ಲಿ ದೋಸೆ ಅಂಗಡಿ, ಆಮೇಲೆ ಪೆಟ್ಟೆ ಅಂಗಡಿ.
ಆಮೇಲೆ ಪೆಟ್ಟಿ ಅಂಗಡಿ.
ಫಸ್ಟು ತಲ್ಲೋ ಖಾರಾಪುರಿ ಅಂಗಡಿ, ಸೌತೆಕಾಯಿ ಕಲ್ಲಂಗಡಿ ಹಣ್ಣು ಇದೆಲ್ಲ ಬೇಲ್ಪುರಿ.
ಹಾ ಹಾ ಹಾ, ಚುರ್ಮರಿ.
ಖಾರಾಪುರಿ ಅಂದ್ರೆ ಚುರುಮುರಿ ಅಂತ ನಾವೇನು ಹೇಳ್ತೀವಿ ಅದನ್ನ ಶುರು ಮಾಡಿದ್ದು.
ಹಾ, ಓ
ಆನಂತರ ಒಂದೊಂದೇ ಒಂದೊಂದೇ ಸ್ಟೆಪ್ ಮಾಡಿ ಬೆಂಗಳೂರಲ್ಲಿ ಫಸ್ಟ್ ತಟ್ಟೆ ಇಡ್ಲಿ 3 ಜಾಗದಲ್ಲಿ ಮಾಡ್ತಾ ಇದ್ದಿದ್ದು.
ಹಾ
ಅಂದ್ರೆ ಮೂವರು ಸೇರಿ ನಾವು, ನಮ್ಮ ತಂದೆಯವರು, ಆಮೇಲೆ
ಹಾ ಹಾ ಹಾ, ನಿಮ್ ಮಗ ಇವ್ರಿಗೆ ಏನ್ ನಿಮ್ಮ ಹೆಸರು?
ಬಿಡದಿಯವರು, ನಾವು. ಹೌದು ಹೌದು, ಮಣಿಕಂಠ ಗುಪ್ತಾ ಅಂತ,
ಮಣಿಕಂಠನವ್ರು. ಹಾ ಹಾ ಹಾ,
ಇವರೇ ಸರ್ ಮೇಂಟೈನ್.
ಮಣಿಕಂಠ ಅಂತ ನನ್ನ ಹೆಸರು. ಬಿಡದಿ ತಟ್ಟೆ ಇಡ್ಲಿ ಮಾಡ್ತಾ ಇದಾರಲ್ಲ ಅವರು, ಇವರೆಲ್ಲ ಒಟ್ಟಿಗೆ ಮಾಡಿದ್ ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡಿದ್ ಫಸ್ಟ್. ಏನಕ್ಕೆ ಅಂದ್ರೆ ಅದು ಮಾಡೋ ಉದ್ದೇಶ ದುಡ್ಡು ಮಾಡ್ಬೇಕು ಅಂತಲ್ಲ, ಬಡವರು ಬಗ್ಗರಿಗೆ ಕಮ್ಮಿ ದುಡ್ಡಲ್ಲಿ ಹೊಟ್ಟೆ ತುಂಬಬೇಕು ಅನ್ನೋ ಉದ್ದೇಶ.
ಅಂತವ್ರು
ಆ ಥರ ಅವರು ಬೆಳೆದಿದ್ದು. ಅನಂತರ ಕಾಲ ಬದಲಾಗ್ತಿದ್ದಂಗೆ ನಾವು ಬದಲಾಗಿಲ್ಲ, ಹಂಗೆ ಇದ್ದೀವಿ. ಇವಾಗ ರೋಡ್ ಬದಲಾಗೈತೆ ಅಷ್ಟೇ. ಏನಂದ್ರೆ ನಮ್ಮವರು ಅನ್ನೋದು ಅಂದ್ರೆ ಕನ್ನಡದವರು ಜನಸಂಖ್ಯೆ ಕಮ್ಮಿ ಆಗ್ತಾ ಇದ್ದಾರೆ. ಅಂದ್ರೆ ಈ ಬೆಂಗಳೂರಲ್ಲಿ ಇದ್ದಾರೆ. ನಮ್ಮ ಒಂದು ವಿಪುರಮಲ್ಲಿ ಏನಾಗೈತೆ ಇವಾಗ ಅವ್ರು ಹೇಳ್ದಂಗೆ ಫಸ್ಟ್ ಮರಾಠಿಗಳಿದ್ರು, ಅನಂತರ ಗೌಡ್ರು ಬಂದರು, ಅನಂತರ ನಮ್ಮ ಶೆಟ್ರುಗಳು ಬಂದರು, ಅನಂತರ ಇವಾಗ ಮಾರ್ವಾಡಿಗಳು ಜಾಸ್ತಿ ಆಗ್ಬಿಟ್ಟಾರೆ. ಅದರಿಂದ ನಮ್ಮವ್ರು ಏನಾಗೈತೆ, ಎಲ್ಲ ದೂರ ದೂರ ಇದ್ದಾರೆ.
ಏನ್ ಕಾರಣ ಅಂತೀರಿ? ಏನ್ ನಿಮ್ಗೆ ಅನ್ಸಿದೆ?
ಅಲ್ಲ, ಕಾರಣ ಅಂದ್ರೆ ಎಲ್ಲ ದುಡ್ಡು. ಅವ್ರು ಹೆಚ್ಚಿಗೆ ಕೊಟ್ಟು ತಗೊಳಕ್ಕೆ ಅವರು ಜಾಗ ತಗೊಳ್ಳಿಕ್ಕೆ ಅವ್ರ ಅನುಕೂಲ ಇರ್ತೈತೆ.
ಸ್ವಾಮಿ, ನಮ್ಮ ತಾತನ ಕಾಲದಲ್ಲಿ 10,000 ತಗೊಂಡು ಜಾಗ 10 ಕೋಟಿ 8 ಕೋಟಿ ಕೊಟ್ಟು ತಗೊಳ್ತಾರೆ ಆ ದುಡ್ಡು.
ನಮ್ಗಾಗಿ ಏನಂದ್ರೆ ಸ್ವಲ್ಪ ದೂರ ಇರಬೇಕು ಅನ್ನೋ ನೆಮ್ಮದಿ. ಇವಾಗ ಬೆಂಗಳೂರಲ್ಲಿ ನಿಮಗೂ ಗೊತ್ತಿದ್ದಂಗೆ ಈ ಮಾರ್ವಾಡಿಗಳಂತ ಅಲ್ಲ, ದುಡ್ಡು ಇದ್ರೆ ಸ್ವಲ್ಪ ಜಾಸ್ತಿಗೆ ಹೋಗುತ್ತೆ ಅಂದ್ರೆ ಯಾರೇ ಆಗ್ಲಿ ನೀವೇ ಆಗ್ಲಿ ನಾವೇ ಆಗ್ಲಿ ಮಾರೋದು ಕಾಮನ್. ನಾವು ಸ್ವಲ್ಪ ದೂರ ಇರೋಣ, ಪೀಸ್ಫುಲ್ ಆಗಿರೋಣ, ಮನೆ ಆಯ್ತು ಮಕ್ಕಳಾಯ್ತು ಅನ್ನೋ ಒಂದು ಲೆಕ್ಕಾಚಾರ. ಅದರಲ್ಲೂ ಈ ಒಂದು ಕೋವಿಡ್ ಅಂತ ಏನು ಬಂತು, ಲೈಫ್ ಸ್ಟೈಲ್ ಟೋಟಲಿ ರೀಸ್ಟ್ರಕ್ಚರ್ ಆಯಿತು. ಅದು ಯಾವ ಥರ ಅಂದರೆ ಅದು ನಿಮಗೆ ಗೊತ್ತು, ನಾನು ಹೇಳೋದೇ ಬೇಡ. ಆ ಥರ ಚೇಂಜಸ್ ಆಗೈತೆ ಇವಾಗ.
ಎಷ್ಟ್ ಜನ ಮಕ್ಕಳು ನೀವು?
ನಾವು 3 ಜನ ಇದ್ದೀವಿ, ಇಬ್ರು ಅಕ್ಕಂದಿರು, ನಾನೊಬ್ಬ, ನಾನು ಲಾಸ್ಟ್.
3 ಜನ. ನೀವೀಗ ಅಂಗಡಿ ಏನ್ ಓದಿದಿರಿ ನೀವು?
ನಾನು ಓದಿದ್ದೀನಿ.
ಈ ಅಪ್ಪನ ಜೊತೆಗೆ ಇದ್ದು ನೀವು ಅಭ್ಯಾಸ ಆಯ್ತು?
ಇಲ್ಲ, ಅವ್ರ ಜೊತೆ ಇರಬೇಕು ಅನ್ನೋ ಆಸೆ ನಮ್ಗೆ ಇದ್ದೇ ಇರಲಿಲ್ಲ.
ಎಲ್ಲೆಲ್ಲ ಅವರಿಗೆ ಜವಾಬ್ದಾರಿ.
ಅವ್ರ ಜೊತೆ ಇರಬೇಕು ಅನ್ನೋ ಆಸೆ ನನಗೆ ಇದ್ದಿರ್ಲಿಲ್ಲ. ಅಂದ್ರೆ ಈ ಲೈನ್ ಬರಬೇಕು ಅಂತ ಆಸೆ ಇದ್ದಿರ್ಲಿಲ್ಲ. ಆದ್ರೆ ಅದೇನಂದ್ರೆ ತಿರ್ಗಾ ನನ್ನನ್ನು ಇಲ್ಲಿಗೆ ಕರ್ಕೊಂತು ಅಷ್ಟೇ.
ಒಂದು ಹುಡುಗಿ ಹಾಸ್ಟೆಲಲ್ಲಿ ಇದ್ದಾಳೆ, ಒಂದು ಹುಡುಗಿ ದುಬೈನಲ್ಲಿ ಹೋಟ್ಲ್ ಇಟ್ಟಿದ್ದಾಳೆ. ಅವಳು ಹೋಗಿ ಒಂದು 10 ವರ್ಷ ಆಯಿತು. ಎಲ್ಲ ಅಲ್ಲೇ ತೀರೋಗ್ಬಿಟ್ಟೆ.
ಅದೇ ಅದೇ.
ಹೌದು,
ಹೌದೌದು, ಅಲ್ಲಿ ತೀರೋಗ್ಬಿಟ್ಮೇಲೆ
ಹಾ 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 ಹಾ
ಲೋಕಲ್ ಅಡ್ಡ ಅಂತೇಳಿ ದುಬೈಯಲ್ಲಿ
ಲೋಕಲ್ ಅಡ್ಡ ಅಂತ ದುಬೈಯಲ್ಲಿ ಹೋಟ್ಲಿದೆ.
ಹೌದು ಸರ್.
ವಿವಿ ಪುರಂ ಅಲ್ಲಿ ಒಂದು ಚಿಕ್ಕದಾಗಿ ತಳ್ಳು ಗಾಡಿಯಲ್ಲಿ ಶುರುವಾಗಿದ್ದದ್ದು ದುಬೈಯಲ್ಲಿ ಹೋಟೆಲ್ ತೆರೆಯಂಗಾಯ್ತು. ಏನ್ ಪವಾಡ ಅಂತೀರಿ ಇದಕ್ಕೆ?
ಪಾವಡ ಅಂದ್ರೆ ನಾವು ಮಾಡೋ ಕರ್ತವ್ಯ, ನಾವು ಮಾಡೋ ಕೆಲಸ.
ಅದು ನಮಗೆ ಅದು ಸೌಲಭ್ಯ ಇಲ್ಲ, ಅದು ಅವ್ರಿಗೆ ಸೇರಿದ್ದು ಮಾಡ್ತಾ ಇದ್ದಾರೆ.
ಅಲ್ಲ, ಮೂಲ ನಿಂದೆ ಅಲ್ಲ, ಬೀಜ ನಿಂದೆ ಅಲ್ವಾ? ಆಮೇಲೆ ಮರ, ಆಮೇಲೆ ಹಣ್ಣು. ಹಾ
ಮಾತಾಡೋಕೆ ಚಂದ, ಸಂಸಾರದಲ್ಲಿ ಅದೆಲ್ಲ ಗೆಲ್ಲೋದಿಲ್ಲ.
ಹಾ ಹಾ
ఉంటే లగా ఉంటే నువ్వెవరో తండ్రి లేదు, నువ్వు నాకు తెలీదు.
ಹಾ
ಸಟ್ಟು ಜಾತಿಯಲ್ಲಿ ಹಣ ಇದ್ದನ್ನೇ అవునా నాకు తెలియదు సార్.
ಹಾ
ಅಲ್ಲಿ ఎవరు ಬೇರೆ ಜನಾಂಗದಲ್ಲಿ ಬೆನ್ನು ಕೊಡ್ತಾರೆ, ಸೆಂಟು ಜನಾಂಗದಲ್ಲಿ ದುಡ್ಡಿದೆ ದಪ್ಕೊಳ್ತಾರೆ, ಇಲ್ಲಾಂದ್ರೆ ಇಲ್ಲ.
ಹಾ.
ಇರಲಿ, ಏನು ಕಮ್ಮಿದೆ 78 ವಯಸ್ಸು.
ಎಷ್ಟು ವಯಸ್ಸು ನಿಮ್ಗೀಗ? ಹೆಂಗೆ ಈ ಎನರ್ಜಿ ಎಲ್ಲಿಂದ?
ಅವನು ಶಿವನ್ ಕೇಳ್ಬೇಕು, ನಮ್ಮ ಅಪ್ಪನ ಕೇಳ್ಬೇಕು. ನನ್ನ ಹುಟ್ಟಿಸ್ತಾ ಅಲ್ಲ ಬೀಜ ಹಾಕಿ ಆ ನನ್ನ ಮಗ ನಮ್ಮನ್ನು ಸಾಕಿಲ್ಲ, ಕೈ ಹಿಡಿದು ಈ ದಾರಿ ಹೋಗ್ರಿ, ಅವನು ಹಾಕಿದ ಬೀಜ ಬೀಜ ಸರ್ ಏನು ಕೊಡಲಿ ಏನು ತಾಯಿ ಕಷ್ಟಜೀವಿ, ಅವಳು ಕಷ್ಟಪಟ್ಟಿದ್ದಕ್ಕೆ ನಾವು ಇಲ್ಲಿದ್ದೀವಿ.
ಹಾ ಹಾ ಹಾ. ಅಮ್ಮನ ಬಗ್ಗೆ ಏನ್ ಹೇಳ್ತೀರಿ? ಅಮ್ಮನ ಬಗ್ಗೆ. ಕಷ್ಟ. ಹಾ ಹಾ ಹಾ
ಇಲ್ಲ ಅಂದರೆ ಎಲ್ಲೋ ಭಿಕ್ಷಾ ಬೇಡ್ತಾ ಇದ್ವಿ. ಎಲ್ಲ ಸೆಟ್ಟು ಜನಾಂಗ ಮನೆಯಲ್ಲಿ ನಾವು ಅದೇ ಜನಾಂಗ ಇದ್ದಿದ್ದರಿಂದ ಸ್ವಲ್ಪ ಜೀವನಕ್ಕಿದ್ದಾರೆ.
ಹಾ. ಅಮ್ಮ ಇದನ್ನೆಲ್ಲ ನೋಡಿದ್ರ ನಿಮ್ ಬೆಳವಣಿಗೆ ಎಲ್ಲ?
ಅವಳು ಇದ್ದಿದ್ದಕ್ಕೆ ನಾನು ಬೆಳೆಸ್ಕೊಂಡಿದ್ದೆ.
ಹಾ ಹಾ ಹಾ
ನಮ್ಮ ಜೊತೆಗೆ ಚಕ್ಲಿ ನಿಪ್ಪಟ್ಟೆ ಕೋಡುಬಳೆ ಮಾಡಿ ಮಾರೋದು ಅವರಿಂದಾನೇ ಇಷ್ಟ.
ಹಾ
ಇಲ್ಲಾಂದ್ರೆ ನಮಗೇನು ಗೊತ್ತಿರುತ್ತೆ.
ಹಾ.
ಮನೇಲಿ ಅಡುಗೆ ಕೆಲಸ ಮಾಡಿದವರು ಯಾವ ಕೆಲಸ ಕಲ್ತಿಲ್ಲ, ಏನಿಲ್ಲ ಸರ್. ಆರೋಗ್ಯದಲ್ಲಿ ಏನಿಲ್ಲ, ನೋ PP no sugar, ಚೆನ್ನಾಗಿ
ನೀವಿನ್ನೂ ನೂರಾರು ಕಾಲ ಹೀಗೆ ಬಾಳ್ಬೇಕು. ಯಾಕೆ ಅಂದ್ರೆ ಅಯ್ಯೋ ನಮಗ್
ಇದ್ದಿ ಅನ್ಸುಕ. ಬಂದ ಕಸ್ಟಮರ್ ಹತ್ರ ಒಳ್ಳೆಯವರಾಗಿರ್ಬೇಕು, ಅವ್ರು ರುಚಿ ಕೊಡಬೇಕು.
ಹಾ
ಬಂದ ಕಸ್ಟಮರ್ಗೆ ಒಳ್ಳೆಯವರಾಗಿ ನಿಧಾನವಾಗಿ ರುಚಿ ಕೊಡಬೇಕು.
ಹಾ
ವಯಸ್ಸಾಗ್ತಾ PP sugar ತರಿಸ್ಕೊಡು, ಕೋಪವಾಗಿ ಮಾತಾಡೋದು ಕಮ್ಮಿ ಮಾಡಬೇಕು.
ಹೌದು. ಹಾ ಹಾ ನಮಗ್ ದೇವ್ರು.
ಬರೋರನ್ನ ಅವರೇ ನಮಗೆ ದೇವರು, ಅವರೇ ಫಸ್ಟ್ ನಮಗೆ ದೇವರು.
ಹಾ
ಅವ್ರು ನಮಗೆ ಮೂರೊತ್ತು ಅನ್ನ ಮಾಡ್ತಾರೆ. ನಾನು ಕೊಡೋದಿರೋದಿಲ್ಲ, ಅವ್ರು ಬಂದು ನಮ್ಮ ಹತ್ರ ಮಾಡಿಸ್ಕೊಳ್ಳೋ ಸೇವೆ ಅದು. ಏನೋ ಮಾತುಗಳು ಜಾಸ್ತಿ ಬರೋದಿಲ್ಲ. ಅಲ್ಲೇ ಸರ್
ಹಾ ಹಾ ಏನಂತ ಬರ್ಸಿದ್ರಿ ಅನಾಥರಿಗೆ?
ಬೋರ್ಡಲ್ಲ, ನಾವು ಮಾಡ್ತಾ ಇದ್ದಿದ್ದು ಒಂದು ಸರ್ವಿಸ್,
ಅನಾಥ ಶವ ಸಂಸ್ಕಾರ,
ಅನಾಥ ಶವ ಸಂಸ್ಕಾರ.
ಹಾ
ಫುಟ್ಪಾತ್ನಲ್ಲಿ ಸತ್ತೋಗಿರ್ತಾರಲ್ಲ ಅವ್ರು ನಮಗೆ ಶವ ಕೊಟ್ಟರೆ ನಾವು ದಫನ್ ಮಾಡ್ತಾ ಇದ್ವಿ. ಆ ಕಾಲದಲ್ಲೇ ಫೋಟೋದಲ್ಲಿ ಬಂದಿದೆ, ಇದೆ
ಅದು ಆರ್ಟಿಕಲ್ ಬಂದು
ಹಾ ಹಾ ಹಾ.
ಆ ಕಾಲದಲ್ಲೇ ಬಂದಿದೆ.
ಓ, ಇಲ್ಲಿ ನಿಂತ್ಕೊಳ್ರಿ ಅವ್ರು ನೀವೇ.
ಹೌದು ಸ್ವಾಮಿ.
ಓಕೆ. ಹಾ,
ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್ ಯಾರಾದ್ರು ಹಣ ಕೊಡ್ತಾ ಇದ್ವಿ.
ಹಿಂದೂ ಮುಸಲ್ಮಾನ್ ಕ್ರಿಶ್ಚಿಯನ್. ಹಾ
ಸಾಹೇಬರದ ಪೆಟ್ಟಿ ಮಲ್ಲಿಗೆವು, ಕ್ರಿಶ್ಚಿಯನ್ ಆದ ಪೆಟ್ಟಿ ಮಲ್ಲಿಗೆವು ಇದು ಬಾಡಿ ಕೊಟ್ಟರೆ ನಾವು ದಫನ್ ಮಾಡ್ತೀವಿ, ನಾವೇ ತೊಗೊಂಡೋಗಿ ಮಾಡ್ತಾ ಇದ್ವಿ.
ಹಾ.
ಏನೋ ನಮಗೆ ಆ ದೇವರ ಆ ಇಚ್ಛೆ ಕೊಟ್ಟೆ. ಆಮೇಲೆ ಮನೆಯಲ್ಲಿ ಸೆಟ್ಟು ಜನ ಎಪ್ಪುಡು ಸೂಸ ಬೋರ್ಡ್ ಹಾಕಿದ್ದೆ, ಎಪ್ಪುಡು ಸೂಸನಿಗೆ ಕರ್ಮ ಬಿಟ್ಟು ಮುಂದಾಗ ಬೋರ್ಡು ಸಚ್ಚಿನ ಸುಡುಗಾರ ಖರ್ಚದ್ದು ಇದೆಲ್ಲ ತೆಗೆದ್ವಿ.
ಅಮ್ಮನ ಹೆಸರೇನು? ನಿಮ್ಮ ಅಮ್ಮರ ಹೆಸರು?
ನಮ್ಮ ನವನೀತಮ್ಮ
ನಮನೀತಮ್ಮ. ಅವ್ರಿಗೊಂದು ದೊಡ್ಡ ನಮಸ್ಕಾರ ನಾವು ಇಲ್ಲಿಂದಾನೇ ಮಾಡ್ಬೇಕು. ಯಾಕೆ ಅಂದ್ರೆ ಎಲ್ಲಿದ್ದಾರೆ?
ಇದಾರೆ ಸ್ವಾಮಿ, 98 ವಯಸ್ಸಿನ ಇದ್ದಾರೆ, ನಮ್ಮ ತಂಗಿ ಮನೇಲಿ ಚೆನ್ನಾಗಿದೆ
ಹೌದಾ? ದಯವಿಟ್ಟು ಅವ್ರನ್ನೊಂದು ಸಂದರ್ಶನ ಮಾಡೋಣ, ಅವಕಾಶ ಮಾಡ್ಕೊಡಿ.
ಖಂಡಿತವಾಗಿ.
ಅವತ್ತಿನ ನೆನಪುಗಳೆಲ್ಲ ಆಗ್ಲಿ ಅಲ್ವಾ, ನಮ್ಮ ಜನಕ್ಕೆ ದಾಟ್ಲಿ. ಹಾ, ಇರ್ಲಿಲ್ಲ.
ಬೆಟರ್. 3 ಮೆಟ್ಲು, ಅದಕ್ಕೆ ಇದಾವ ಮೆಟ್ಲುಗಳ ಲೈನಾಗಿ ಕೂತ್ಕೊಳ್ಳೋದು, 8 ಜನ ಸರ್ವಿಸ್ ಮಾಡೋರು ಇರೋರು ಸಪ್ಲೈ ಮಾಡೋಕ್ಕೆ.
ಹಾ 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 ಹಾ.
ಇದು ಅಂಗಡಿಗಳೆಲ್ಲ ಇಲ್ಲ ಓಡೋಗಿ ಸಪ್ಲೈ ಮಾಡ್ತಾರೆ. ಏನು ಹಾಗೀಗಿಲ್ಲ, ಒಬ್ಬೊಬ್ಬರು ಆವಾಗಲೇ 400 ರೂಪಾಯಿ 500 ರೂಪಾಯಿ ಒಬ್ಬೊಬ್ಬರು ಸರ್ವಿಸ್ ಮಾಡ್ತಾಯಿದ್ರು.
ಹೊಸ ಸಂಭ್ರಮ.
4 ರೂಪಾಯಿ 5 ರೂಪಾಯಿ ರೇಟ್ನಲ್ಲಿ ಏನು ಮಾಡಿದ್ವಿ.
ಹಾ.
ಇವಾಗ ಎಲ್ಲ ಕೂಡಿದ್ರೆ ಇಬ್ಬರು ಮಾಡೋಕ್ಕೆ ಹೋಗ್ತಾ ಇಲ್ಲ.
<laughs> ಏನೇನ್ ಮಾಡಿದಿರಿ ನೀವು ಅಂತ?
ಈ ನಾಟಕ ಎಲ್ಲ ನಾಟಕ, ಎಲ್ಲ ನಾಟಕ, ಬೂಟಾಟಕ.
ಒಂದ್ ಕಡೆ ಸಮಾಜ ಸೇವೆ ಮಾಡಿದಿರಿ ಎಲ್ಲ.
ರಾಜ್ಕುಮಾರ್ ಅವರು ಹೇಳ್ತಾರೆ ಹಾಗೆ ಎಲ್ಲ ಬೂಟಾಟಕ.
ಹಾ ಹಾ
ಸುಮ್ಮನೆ ವೇಷಧಾರಿ ಅಷ್ಟೇ, ಏನಿಟ್ಟಿಲ್ಲ.
ಹಾ ಹಾ
ಸಾಲಗಾರನಾಗಿ ಇದ್ದೀನಿ. ಏನೇ
ಅಲ್ಲ, ಏನ್ ಕಟ್ಕೊಂಡಿದಿರಿ ಹೇಳ ನೋಡ್ರಿ, ಹಿಂಗ್ ಹಿಂಗ್ ಜನ ಕಟ್ಕೊಂಡಿದಿರಿ ನೋಡ್ರಪ್ಪ. ಯಾಕೆ ಅಂದ್ರೆ ನೋಡ್ರಿ, ಒಂದ್ ಊರು ಸುಮ್ನೆ ಆಗಲ್ಲ, ಎಲ್ಲೋ ನಿಮ್ಮಂತರ ಮಹಾತ್ಮರು ಕಟ್ಟಿರ್ತೀರಿ.
ನಮ್ಮವರೇ ಸರ್. ಎಲ್ಲಿ
ಬೆಂಗಳೂರು ಬೆಳಿಬೇಕಂದ್ರೆ ನಿಮ್ಮಂತವ್ರ ಸಾಧನೆಗಳು ಮೂಲೆ ಮೂಲೆಯಲ್ಲಿದೆ, ಮನೆ ಮನೆಯಲ್ಲಿದೆ ಅಲ್ವಾ?
ಇರ್ತದೆ ಇದೆ.
ಅಂದ್ರೆ ಬೆಂಗಳೂರು ಆಗಿದೆ ಸರ್.
ಕರ್ನಾಟಕದ ಬೆಳೆದಷ್ಟು ಬುದ್ಧಿವಂತನ ಇಡೀ ಜಗತ್ತಿನಲ್ಲಿ ಯಾರು ಬೆಳೆದಿಲ್ಲ.
ಹಾ ಹಾ
ಇಲ್ಲಿ ಸರಸ್ವತಿ ದೇವಿ, ಶಾರದಾದೇವಿ ಬಂದವರಿಗೆಲ್ಲ ಅನ್ನ ಸಂತರ್ಪಣೆ ಮಾಡ್ತಾಳೆ.
ಹಾ
ಯಾವ ಕಂಟ್ರಿ ಯಾವ ಸ್ಟೇಟ್ನಲ್ಲಿ ಈ ರೀತಿ ಇಲ್ಲ.
ಇಲ್ಲ,
ಅಷ್ಟು ಮತ್ತೆ ಹೇಳಬಲ್ಲೆ.
ಎಲ್ಲಿ ತಮಿಳ್ನಾಡು, ಎಲ್ಲಿ ಕರ್ನಾಟಕ, ಎಲ್ಲಿ ಮಾರುದ್ರಪ್ಪ, ಎಲ್ಲಿ ಮುರುಗನ್ ವಾರತ್ಲಾಗ ಹೇಳ್ರಿ ಸರ್.
ಯಾವುದು ಸುಖ
ಏನೇನು?
ಇವಾಗಂದ್ರೆ ಅದೇ ಚಿತ್ರಾನ್ನ ಇದೆ, ಪುಳಿಯೋಗರೆ, ಆಮೇಲೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಆಮೇಲೆ ಗಿಣ್ಣು, ಹಾಲು ಗಿಣ್ಣು.
ಚಿತ್ರಾನ್ನ, ಹಾ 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 ಗಿಣ್ಣು.
ಹೌದು, ಹಾಲು ಗಿಣ್ಣು.
ಓ,
ಆಮೇಲೆ ಮಾಮೂಲಿ ದೋಸೆ, ಇಡ್ಲಿ.
ಡೈಲಿ ಎಷ್ಟು ಗಂಟೆಯಿಂದ ಓಪನ್ ಆಗುತ್ತೆ?
ದೋಸೆ ಡೈಲಿ ಮಾಡೋ ಐಟಮ್. ನಾವು ಬೆಳಿಗ್ಗೆ 5:30 ಅಂದರೆ 7 ಗಂಟೆಗೆ ಓಪನ್ ಇರುತ್ತೆ.
ಹಾ,
7 ಗಂಟೆಗೆ ಐಟಮ್ ರೆಡಿ ಇರುತ್ತೆ.
ಓಕೆ,
ಆನಂತರ ಮಧ್ಯಾಹ್ನ ಊಟದ ಟೈಮ್ ಇರುತ್ತೆ. ಮಧ್ಯಾಹ್ನ ಮುದ್ದೆ ಊಟ, ಅನ್ನ ಸಾಂಬಾರು, ಅನ್ನ ರಸಮು ಕಂಟಿನ್ಯೂ ಇರ್ತೀವಿ.
ಓ ಕಂಟಿನ್ಯೂ.
ಆಮೇಲೆ ನೈಟ್ ಒಂದು 11:30 12 ಗಂಟೆ ತನಕ ನಮ್ಮ ಪೊಲೀಸ್ ಅಧಿಕಾರಿಗಳು ಸ್ವಲ್ಪ ಬೆಂಬಲ ಕೊಟ್ಟಿರೋದ್ರಿಂದ ಇನ್ನೊಂದು ಅರ್ಧ ಗಂಟೆ ಎಕ್ಸ್ಟೆಂಡ್ ಇರ್ತೀವಿ.
ಹಾ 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 ಸಿಗ್ಲಿ ಅನ್ನೋ ಉದ್ದೇಶಕ್ಕೆ.
ಯಾಕಂದ್ರೆ ಆ ಟೈಮ್ ತನಕ ಇರಂಗಿಲ್ಲ ಲೆಕ್ಕಾಚಾರ.
ಹಾ ಹಾ
ಇಲ್ಲಿ ಎಲ್ಲ ರೆಸಿಡೆನ್ಷಿಯಲ್ ಏರಿಯಾ, ಯಾವುದು ಇಲ್ಲಿಗಲ್ ಆಕ್ಟಿವಿಟೀಸ್ ನಡೆಯಲ್ಲ.
ಹಾ ಓಕೆ.
ಸೊ ನಾವು ಸ್ವಲ್ಪ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ, ಅವ್ರು ನಮಗೆ ಸ್ವಲ್ಪ ಪ್ರತಿಯೊಂಥರ ಹೆಲ್ಪ್ ಮಾಡ್ತಾರೆ.
ಇಲ್ಲ ಸರ್, ಪೊಲೀಸರು ಸಪೋರ್ಟ್ ಇಲ್ಲ ಅಂದ್ರೆ.
ಹಾ,
ಸೊ ಮೇನ್ ಅವ್ರು ಬೇಕೇ ಬೇಕು, ಪ್ರತಿಯೊಂದು ಡಿಪಾರ್ಟ್ಮೆಂಟು ನಮ್ಮ ಫೇವರ್ ಆಗಿರ್ಬೇಕು.
ಅಲ್ಲ, ಅವ್ರಿಗೆ ಏನಾದ್ರು ಟೆನ್ಷನ್ ಇರುತ್ತೆ, ಎಲ್ಲ ಇರುತ್ತೆ, ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗುವಂತ ಆಗಲ್ಲ.
ಅಲ್ಲಿ ನಮ್ಮಿಂದ ಅವ್ರಿಗೆ ಡಿಸ್ಟರ್ಬ್ ಆಗಲ್ಲ, ಅವ್ರು ನಮಗೆ ಅನುಕೂಲವಾಗಿ ಇದು ಮಾಡ್ತಾರೆ.
ಹಾ,
12, 12:30 ತನಕ ಇರ್ತೀವಿ.
ಅಂದ್ರೆ ಈ ಬಜಾರೆಲ್ಲ ಓಪನ್ ಆಗೋದು ಸಾಯಂಕಾಲ, ನಿಮ್ಮ ಅಂಗಡಿ ಮಾತ್ರ ಬೆಳಿಗ್ಗೆಯಿಂದ ಇರುತ್ತೆ.
ಅವರೆಲ್ಲ ಸಂಜೆ ಮಾತ್ರ, ಹೌದು, ಬೆಳಗಿಂದ ಇರ್ತೀವಿ.
ಓಕೆ, ಅವತ್ತಿಂದ ಅಪ್ಪ ಹಾಕಿದ್ ನಿರಂತರವಾಗಿ ನಡೀತಾನೆ ಇದೆ.
ಅದು ನಡೀತಾನೆ ಇದೆ, ಅದು ನಡೀತಾ ಇದೆ.
ಓಕೆ, ಹಾ ಓಕೆ ಗೆಳೆಯರೇ, ವಿ ವಿ ಪುರಮ್ಮಿನ ಸಾಧ್ಯ ಆದಷ್ಟು ನೋಡಿ ಹಿರಿಯರು ಸಿಕ್ಬಿಟ್ರು, ಬಹಳ ಖುಷಿ ಆಯ್ತು. ಹುಡುಕ್ತಾ ಇದ್ದೆ ಮುರುಗನ್ ಸರ್, ನಿಜಕ್ಕೂ ನಾವೆಲ್ಲ ವಂದನೆಗಳನ್ನ ಸಲ್ಲಿಸ್ಬೇಕು ಇವ್ರಿಗೆ. ಇವತ್ತು ವಿ ವಿ ಪುರಂ ಈ ಸ್ಟ್ರೀಟ್ ಇಷ್ಟು ಬೆಳಗ್ತಾ ಇರೋದಕ್ಕೆ, ಇಷ್ಟು ಬದುಕು ಇಲ್ಲಿ ನಡೀತಾ ಇರೋದಕ್ಕೆ, ಇಷ್ಟು ಜನ ಬಂದು ಸಂಭ್ರಮಿಸ್ತಾ ಇರೋದಕ್ಕೆ, ಇಷ್ಟು ಜನಕ್ಕೆ ಇಲ್ಲಿ ಕೆಲಸ ಸಿಕ್ಕಿದ್ದಕ್ಕೆ ಎಲ್ಲದಕ್ಕೂ ಮೂಲ ಕಾರಣಕರ್ತರು ಇವರೇ. ಹಾಗಾಗಿ ಇವರಿಗೆ ಬದುಕಿನ ಬುತ್ತಿಯಿಂದ ವಂದನೆಗಳು. ಯಾವಾಗಲಾದ್ರೂ ಬಂದಾಗ ನಿಮ್ಮ ಅಂಗಡಿ ಹೆಸರು ಹೇಳ್ಬಿಡಿ ಸರ್.
Arya Vaishya refreshment, Vaishya refreshment.
Arya Vaishya. ಹಾ, ಆರ್ಯ ವೈಶ್ಯ ರಿಫ್ರೆಶ್ಮೆಂಟ್. ಬರ್ರಿ, ಬೆಳಿಗ್ಗೆಯಿಂದ ಶುರುವಾಗುತ್ತೆ ಒಂದು ಟಿಫನ್ನು. ಇವಾಗ ಏನ್ ಬೇಕು ಹೇಳ್ರಿ, ಎಲ್ಲ ಸಿಗುತ್ತೆ. ಹಳೆ ಕಾಲದ ತಿಂಡಿ ಮಸ್ತ್ ಇರುತ್ತೆ, ಮಸ್ತು. ನಮ್ಮ ಏನ್ ಹೇಳ್ಬೇಕು, ಹಿರಿಯರು ಸಿಗ್ತಾರೆ, ಸಿಗ್ತಾರೆ.
Murugan, ಧನ್ಯವಾದ.
ಬನ್ನಿ ವಿ ವಿ ಪುರಂ ಕತೆ ಕೇಳಿ ನನಗಂತೂ ಖುಷಿ ಆಯ್ತು. ಬನ್ನಿ, ಮಿಸ್ ಮಾಡಬೇಡಿ. ಮುಂದಿನ ಕತೆಗಾಗಿ ಕಾಯ್ತಾ ಇರಿ, ಮತ್ತೆ ಇನ್ನೊಂದು ಕತೆ ತಗೊಂಡ್ ಬರ್ತೀನಿ.
ಬರ್ತಾ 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 ಇಂಪ್ರೂವ್ ಆಯ್ತಾ ಆಯ್ತಾ ಅಂಗಡಿಗಳು ಜಾಸ್ತಿ ಅದು.
ಹಾ ಹಾ ಹಾ
EV ಬೇಕ್ರಿಗೆ ಬರೋರು. ಅದು 70 ವರ್ಷದ ಬೇಕ್ರಿ.
ಓಕೆ. ಹಾ
70 ವರ್ಷದ ಬೇಕ್ರಿ ಅಂದರೆ ಅದು ಒಂದು ಸ್ವಲ್ಪ ಫುಡ್ಡು ಬೇಕ್ರಿ ಎಲ್ಲೂ ಇರಲಿಲ್ಲ, ಬೇಕ್ರಿ ಇದೊಂದೇ ಇದ್ದಿದ್ದು.
ಹಾ ಹಾ ಹ್ಮ್
ಯಾವುದೂ ಇರಲಿಲ್ಲ, ಕ್ಯೂ ನಿಂತ್ಕೊಳ್ಳೋರು ಲೈನು.
ಓಕೆ. ಅಯ್ಯೋ, ಇದು ಬಂದ್ಗೆ ಇದಕ್ಕೆ. ಹಾ ಹಾ,
ಹೌದು, ಆವತ್ತಿನ ಕಾಲದಲ್ಲಿ, ಈಗ 35-40 ವರ್ಷದ ಮುಂದೆ.
ಅದ್ಭುತ. ಹಾ
ಆವಾಗ ನಮ್ಮವರೊಬ್ರು ಇದ್ದಾರೆ ಅಂದರೆ ಯಾರೋ ಖುಷಿ ಬೀಳೋರು, ಯಾಕೆ ಐಟಮ್ ತಕ್ಕೊಡ್ತಾವ್ರ, ದುಡ್ಡು ಕೊಡೋರು, ಐಟಮ್ ತಕ್ಕೊಡ್ತಾವ್ರಲ್ಲಪ್ಪ, ಸಿಗುತ್ತಾ ಇಲ್ವೋ, ಆ ಥರ ಲೈನ್ ನಿಂತ್ಕೋಬೇಕಿತ್ತು.
ಹಾ ಹಾ ಹಾ, ಅಂದ್ರೆ ಸಿಗುತ್ತೋ ಇಲ್ವೋ ಅನ್ನೋ ಇದು. ಹಾ, ಓಹೋ,
ಆ ಥರ ಬೇಕ್ರಿ ಹೆಸರು ಮಾಡಿರೋದು ಇದು.
ಹಾ
ಆ ಬೇಕ್ರಿಯಿಂದನೂ ಈ ಸರ್ಕಲ್ ಒಂದು ಸ್ವಲ್ಪ ಹೆಸರಿದೆ, EB ಬೇಕ್ರಿ ಅಂದರೆ.
ಹಾ ಹಾ ಹಾ. ಸರ್ ನಮಸ್ಕಾರ ರೀ.
ನಮಸ್ಕಾರ ರೀ.
VV ಪುರಮ್ದು ನಾವು ಉತ್ತರ ಕರ್ನಾಟಕದವರು, Badukina Butthi ಅಂತ ಯೂಟ್ಯೂಬ್ ಚಾನಲ್ ಸರ್.
ಖಂಡಿತ
ಈ ಇಂಥ ಸ್ಟ್ರೀಟೇ ನಮ್ಗೆ ಅದ್ಭುತ, ನೋಡೋದಕ್ಕೆ ಒಂದು ಅಂದ ಚಂದ, ದಿವಸ ಜಾತ್ರೆ ಇದ್ದಂಗೆ ಇರುತ್ತ.
ಭಾಳ ಚೆನ್ನಾಗಿ, ಭಾಳ ಚಂದ ರೀ.
ಅದಕ್ಕೆ ಹೇಳ್ರಿ, ನಿಮ್ಮ ಅಂಗಡಿನ ಮೂಲ ಅಂತ ಹೇಳಿದ್ರು ನಮ್ಗೆ, ಹೇಳ್ರಲ್ಲ, ನಿಮ್ಮ ಹೆಸರು ಹೇಳ್ಬಿಡ್ರಿ ಫಸ್ಟ್.
ಖಂಡಿತ. ನಮ್ಮ ಹೆಸರು ಪುಟ್ಟರಾಜು ಅಂತ.
ಹಾಂ ರೀ.
ನಮ್ಮ ಯಜಮಾನ್ರ ಹೆಸರು ತಿರುಮಲಾಚಾರ್ಯ ಅಂತ. ಓಪನ್ ಫೌಂಡರ್ ಹೆಸರು ತಿರುಮಲಾಚಾರ್ಯ ಅಂತ.
ಓಹೋ, ಹಾ
ಸೊ 1954 ಓಪನ್ ಮಾಡಿದ್ದು, 70 ವರ್ಷ ಆಯಿತು.
ಹಾ. ಅಬ್ಬಬ್ಬ, ಈ ಬೇಕರಿಗೆ 70 ವರ್ಷದ ಇತಿಹಾಸ ಇದೆ.
70 ಇತಿಹಾಸ ಇದೆ. ಮೂರನೇ ಜನ್ರೇಷನ್.
ಏ ಅದ್ಭುತ ಅದ್ಭುತ.
ಹಾಂ,
ಅವಾಗ ಹೇಗಿತ್ತು ಸರ್ ಇದು ಸ್ಟ್ರೀಟ್? ಹಂಗೆ ಹಿಂಗೆ ಇಷ್ಟ ಅಂಗಡಿ? ಹಾ
ಇಷ್ಟಿರಲಿಲ್ಲ, ಈಗ ಒಂದು 25 ವರ್ಷದಿಂದ ಈ ಥರ ಬಂದಿರೋದು. ಮುಂಚೆ ಅಷ್ಟೊಂದು ಇರಲಿಲ್ಲ, ನಾರ್ಮಲ್ ಆಗಿತ್ತು.
ಹಾ ಹಾ ಹಾ, ಓಕೆ.
ಈ ನಮ್ಮದು ಬಿಸ್ನೆಸ್ ಮುಂಚಿಂದನೂ ಹಾಗೇ ಇದೆ.
ಹಾ,
ಬಟ್ ಈ ಸ್ಟೇಟಲ್ಲ ಈ ಇತ್ತೀಚೆಗೆ ಒಂದು 25 ಇಯರ್ಸಿಂದ ಚೇಂಜ್ ಆಗಿರೋದು.
ಓಕೆ. ಅವಾಗ ನಿಮ್ಮ ಅಂಗಡಿ ಇತಿಹಾಸ ಹೇಳ್ರಿ, ಹೆಂಗಿತ್ತು, ಹೆಂಗ್ ಮಾರ್ಕೆಟ್ ಹೇಗೆ?
ನಾವು ಚಿಕ್ಕ ಚಿಕ್ಕ ಹಂತ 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 ಹಂತವಾಗಿ ಹೆಚ್ಚಳ ಆಗಿರೋದು.
ಹಾ ಹಾ ಹಾ.
ಫಸ್ಟು 5,000, 10,000, ಈಗ 2 ಲಕ್ಷ, 3 ಲಕ್ಷ, ಈ ಥರ ಒನ್ ಬೈ ಒನ್ ಬೈ.
<laughs> ಏನ್ ಅನ್ಸುತ್ತೆ ನಿಮ್ಗೆ ಹಿಂಗ್ ಬೆಳೆಯುತ್ತಂತ ಯಾವಾಗ
ಇನ್ನೂ ಬೆಳೀತದೆ, ಅದು ಇನ್ನೊಂದು ಬೆಳೀತದೆ ಅಂದ್ಕೊಂಡಿದ್ದೀವಿ. ಇನ್ನೂ 70-80 ವರ್ಷ ಇರುತ್ತೆ ಅಂದ್ಕೊಂಡಿದ್ದೀವಿ ಇದೇ ಥರ.
ಅನ್ಕೊಂಡಿದ್ರಿ? ಯಜಮಾನ್ರು ಎಷ್ಟು ವರ್ಷ ಇದ್ರು, ಅವ್ರ ಇತಿಹಾಸ ಏನ್ ನಿಮಗೆ ಗೊತ್ತು ಸರ್?
ಒಂದು 40 ವರ್ಷ ನಡೆಸಿದ್ರು.
ಹಾ,
ಬಟ್ ಅವ್ರು ಆಕ್ಸಿಡೆಂಟಲ್ಲಿ ತೀರೋಗ್ಬಿಟ್ರು. ಬಟ್ ಅವ್ರ ಮಗ ಈಗ ನಡೆಸ್ತಾ ಇದ್ದಾರೆ.
ಅಯ್ಯಯ್ಯೋ. ಹಾ,
ಬಟ್ ಅವ್ರ ಮಗನಿಂದ ಈಗ 30 ವರ್ಷದಿಂದ ರನ್ನಿಂಗ್ ಇದೆ.
ರನ್ನಿಂಗ್ ಇದೆ.
ಮಗನ ಕೈಲಿ KT Srinivasu ಅಂತ.
ಹಾ,
ಸೊ 30 ವರ್ಷದಿಂದ ಅವ್ರು ರನ್ನಿಂಗ್ ಮಾಡ್ಕೊಂಡ್ ಬಂದಿದ್ದಾರೆ.
ಈಗ ಇಲ್ಲಿರ್ತಕ್ಕಂಥವ್ರಿಗೆಲ್ಲ ಪರ್ಮಿಷನ್ ಸರ್ಕಾರದಿಂದ ಎಲ್ಲ ಲೈಸೆನ್ಸ್ ಗಿಸೆನ್ಸ್ ಎಲ್ಲ ಕೊಟ್ಟು ಇಲ್ಲಿ ಬಿಸ್ನೆಸ್ ನಡೆಯಂಗೆ ಸರ್ಕಾರದವರೇ ವ್ಯವಸ್ಥೆ ಮಾಡಿದಾರೆ ಇಲ್ಲಿ.
ಇದಕ್ಕೆ ನಮಗೆ ಮಾತ್ರ ಸರ್ಕಾರದ ವ್ಯವಸ್ಥೆ ಮಾಡಿದ್ದಾರೆ.
ಹಾ,
ಅದಕ್ಕೆಲ್ಲ ಅವರ ಅಂತಂತೂ ಅವರವರೇ ಮಾಡ್ಕೊಂಡಿದ್ದಾರೆ.
ಅವ್ರವ್ರೇ ಮಾಡ್ಕೊಂಡಿದ್ದಾರೆ. ಓಕೆ, ನಿಮ್ಮ ಅಂಗಡಿದ ಏನೇನು ಸ್ಪೆಷಲ್ ಏನಂತ ಹೇಳ್ಬಿಡ್ರಲ್ಲ.
ನಮ್ಮಲ್ಲಿ ಖಾರ ಬನ್ ಬಟರ್ ಕಾಂಗ್ರೆಸ್ ಅಂತ, KBC ಅಂತ, ಅದು ಚೆನ್ನಾಗಿರುತ್ತೆ.
ಹಾ
Bun butter jam, plain cake, fruit cake, dum rote, honey cake ಆಯ್ತು.
ಹಾ ಹಾ ಹಾ
ಆಲ್ಮೋಸ್ಟ್ ಬೇರೆ ಬೇಕರಿ ಕಂಪೇರ್ ಮಾಡಿ ನಮ್ದೆಲ್ಲ ಸ್ಪೆಷಲಾಗೇ ಇರುತ್ತೆ.
ಹಾ ಹಾ. ಡೈಲಿ ಯಾವತ್ತವತ್ತು ಮಾಡಿದ್ ಖಾಲಿ ಆಗುತ್ತೆ.
ಹೌದು, ನಮ್ಮ ಉಳಿಯೋದೇ ಇಲ್ಲ. ಆರ್ಡ್ರ್ ಕೊಡ್ಬೇಕು ಬೇಕು ಅಂದರೆ.
ಬೇಕು ಅಂದ್ರೆ ಆರ್ಡರ್ ಕೊಡ್ಬೇಕು.
ಎಸ್, ನಮ್ಮ ಹಳೆ ನಿನ್ನೆ ನಾಳೆದು ಬೇಕು ಅಂದರೆ ಆರ್ಡ್ರ್ ಕೊಡಬೇಕು.
ಓ, ಎಷ್ಟು ಪುಣ್ಯ ಮಾಡಿರಿ ನೀವು.
ನಾ ಪತ್ತ ಹೊಸಿನಾ
ಹಾ, ಈಗ ಯಾಕಂದ್ರೆ ಬಿಸ್ನೆಸ್ ಮಾಡೋದು ಬಹಳ ಕಷ್ಟ ಐತ್ರಿ, ನಡೀದೋ ಬಹಳ ಕಷ್ಟ ಐತಿ.
ಭಾಳ ಮತ್ತೆ
ಅಂತದ್ರಾಗ ಇದ್ರ ಗುಟ್ಟು ಏನಂತೀರಿ ನೀವು?
ನಮ್ಮ ಯಜಮಾನರಿಗೆ ಗೊತ್ತದು.
ಹಾ, ನೀವೇ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ನಾವು 38 ವರ್ಷದಿಂದ ಇದ್ದೀವಿ.
38 ವರ್ಷದಿಂದ. ಮತ್ತೆ ಹೇಳಿ, ದೊಡ್ಡ ಅನುಭವ ಅಲ್ಲ ಸರ್ ನಿಮ್ದು.
ಮತ್ತೆ ಅದಕ್ಕೆ ಇಷ್ಟನ ಮಾತಾಡೋದು.
ಹಾ, <laughs> ಓಕೆ. ಹಾ ಹಾ ಹಂಗಾರೆ ದಿನನಿತ್ಯ ಇಲ್ಲಿ ಸಾವಿರಾರು ಜನ ಬಂದು ಹೋಗ್ತಾರೆ
ಹೌದು, 1,500 ಜನ ಬರ್ತಾರೆ.
ಡೈಲಿ.
ಎಸ್.
ಬೆಳಗ್ಗೆ ಶುರುವಾದ್ರೆ ಎಷ್ಟು ಗಂಟೆವರೆಗೆ ಇರುತ್ತೆ ಸರ್ ಇದು?
ಬೆಳಗ್ಗೆ 6 ಗಂಟೆ ಓಪನ್ ಮಾಡಿದ್ರೆ ರಾತ್ರಿ 11 ಗಂಟೆ ಕ್ಲೋಸ್ ಮಾಡ್ತೀವಿ.
11 ಗಂಟೆ ಕ್ಲೋಸ್ ಮಾಡ್ತೀರಿ, ಅಲ್ಲಿವರೆಗೆ ಹಿಂಗ ರಶ್ ಇರುತ್ತಾ?
ಖಂಡಿತ.
ಅಬ್ಬಬ್ಬಬ್ಬಬ್ಬಬ್ಬ, ಅದ್ಭುತ ಸರ್, ಮಾಹಿತಿ ತಿಳಿಸ್ಕೊಟ್ರಿ. ಈ ಬ್ಯುಸಿಯಲ್ಲಿ ನಮ್ಗೆ ಎರಡು ಮಾತು ಮಾತಾಡಿದ್ದಕ್ಕ ನಿಮಗೆ ಆಭಾರಿ ನೋಡ್ರಿ.
Thank you, thank you, thank you.
ಹಾ, ಭಾಳ ಚಂದ ಐತಿ, ಮಸ್ತ್ ಐತಿ ನಿಮ್ಮ ಕತಿ. Thank you sir, thank you very much. ಹೇಳ್ರಿ, ನಿಮ್ದು ಭಾಳ ವಿಶೇಷವಾಗಿ ಶ್ರೀ ಅನ್ನಪೂರ್ಣೇಶ್ವರಿ ಹಿದಕದ ಅವರೇಬೇಳಿ ಕೇಂದ್ರ.
ಇದು ಅವರೇ ಬೆಳಕೆ
ನಾನಂತೂ ಭಾಳ ಖುಷಿ ಆಯ್ತು ಇದನ್ನ ನೋಡಿ. ರೇರ್ ನಿಮ್ದು ಅಂಗಡಿ ಈ ವಿ ವಿ ಪುರಮಲ್ಲೇ.
ರೇರ್
ಯಾವಾಗಿಂದ ನಿಮ್ಮ ಅಂಗಡಿ ಇದೆ ಸರ್ ಇದು?
ಸರ್. ಇದು ಅಂಗಡಿಯಾಗಿ 23 ವರ್ಷ ಆ ಅಂಗಡಿಯಾಗಿ.
23 ವರ್ಷ. ಹಾ
ಇದಕ್ಕೆ ಮುಂಚೆ ಅಲ್ಲಿ ಬೈಲಲ್ಲಿ ಮಾರ್ತಾ ಇದ್ವಿ ನಾವು.
ಹಾ, ಬೈಲಲ್ಲಿ ಎಲ್ಲಿ ಮಾಡ್ತಾ ಇದ್ರಿ?
ನೋಡಿ, ಆ ಕಡೆ ಸರ್ಕಲಲ್ಲಿ, ಈ ಕಡೆ ಮೊದಲು ಒಂದು ಸರ್ಕಲ್ ಲಂಚ್ ಹೋಮ್ ಅಂತ ಇತ್ತು, ಹೋಟ್ಲು ಆ ಮುಂಭಾಗದಲ್ಲಿ ಇಟ್ಕೊಂಡು ಮಾರ್ತಿದ್ದು.
ಹಾ ಹಾ ಹಾ
ನಂತರ ಆ ಕಡೆ ಮಾರ್ತಿದ್ದು, ಅಲ್ಲಿ ನೋಡಿ ಅಲ್ಲಿ ಒಂದೇ ಮರ ಇದೆಯಲ್ಲ ಅಲ್ಲಿ ಮಾರ್ತಿದ್ದು.
ಹಾ ಓಕೆ. ಹಾ,
ಆಮೇಲೆ ಇಲ್ಲಿ ಬಿಲ್ಡಿಂಗ್ ಆದಮೇಲೆ ಇಲ್ಲಿ ಅಂಗಡಿ ಮಾಡ್ಕೊಂಡು ಇಲ್ಲಿ ಮಾರ್ತೀವಿ.
ಈ ಬಿಲ್ಡಿಂಗ್ ಆದ್ಮೇಲೆ ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
23 ವರ್ಷ ಆಯ್ತು
ಮತ್ತೆ ಹಂಗಾದ್ರೆ ಹೇಳಿ, ಇವತ್ತಿನ ವಿ ವಿ ಪುರಂ ಈ ಮಾರ್ಕೆಟ್ಗೆ ಅವತ್ತಿಗೆ ಹೇಗಿತ್ತು ಸರ್?
ಸರ್. ಇವಾಗ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅವಾಗೆಲ್ಲ ಇಷ್ಟು ಬೆಳೆದಿರ್ಲಿಲ್ಲ, ಈಗ ತುಂಬ ಚೆನ್ನಾಗಿದೆ.
ಹಾ ಓಕೆ. ಹಾ ಹಾ, ನೀವು ಅವಾಗಿಂದ ಅವರೆಕಾಳು ಇದಕ್ಕಿದ್ ಬಿಟ್ರೆ ಬೇರೆ ಏನು ಮಾಡೇ ಇಲ್ಲ ನೀವು?
ಮಾಡಿಲ್ಲ ಸರ್, ಬೇರೆ ಏನು ಮಾಡಿಲ್ಲ
ಹೌದಾ? ಯಾರು ಶುರು ಮಾಡಿದ್ ಸರ್ ಇದು?
ಸರ್. ನಮ್ಮ ತಂದೆ ಕಾಲದಲ್ಲಿ ಶುರು ಮಾಡಿದ್ರು, ನಮ್ಮ ಮಾಗಡಿ ಕಡೆಯಿಂದ ಬಂದು ಆವಾಗೆಲ್ಲ ಮಾರ್ತಾ ಇದ್ದೋ ನಾವು.
ಹಾ
ಸುಮಾರು ಸೀಸನ್ ಮಾತ್ರ ಮಾರ್ತಿದ್ದೋ ಅವಾಗ, ಡಿಸೆಂಬರ್ ಟು ಜನವರಿ ಇಲ್ಲ ಫೆಬ್ರವರಿ ಲಾಸ್ಟ್ ಆವಾಗ.
ಹಾ ಹಾ ಹಾ
ಅದಾದಮೇಲೆ ಹಿಂಗೆ ಹಿಂಗೆ ಮಾಡ್ತಾ ಮಾಡ್ತಾ ಈ ಎಲ್ಲ ಟೈಮು ತೋಟದ ಕಾಯಿ ಮಾಡಿ ಶುರು ಮಾಡ್ದೆ. ಫಸ್ಟೆಲ್ಲ ನಾವು ಮಾರಿ ಸ್ವಲ್ಪ ಲಾಸು ಲಾಭ ನೋಡ್ಕೊಂಡು ಹೋಯ್ತಾ ಇದ್ವು ವಾಪಸ್ಸು.
ಹಾ,
ಆಮೇಲೆ ನಮ್ಮ ಯಜಮಾನರು ವೇಣುಗೋಪಾಲ್ ಗುಪ್ತಾ ಅಂತ ಅವರು ಅದನ್ನೆಲ್ಲ ತಗೊಂಡು ಕ್ರೋಢೀಕರಿಸ್ಕೊಂಡು ಕರಿಯಕ್ಕೆ ಕೊಡೋದು, ಡಿಸ್ಟ್ರಿಬ್ಯೂಟ್ ಮಾಡೋದು ಮಾಡ್ಕೊಂಡು ಅದೊಂದು ಸ್ಟೆಪ್ ಮಾಡಿದ್ರು, ಒಂದು ಹಂತಕ್ಕೆ.
ಹೇಗೆ ಇದು ಕಲ್ಪನೆ ಬಂದಿರ್ಬೋದು ಸರ್, ನಿಮಗೇನ್ ಅನ್ಸುತ್ತೆ? ಯಾಕಂದ್ರೆ ಭಾಳ ಅಂದ್ರೆ ಕಾಯಿ ಮಾರ್ತೀವಿ ನಾವು ಅಂತ ತಗೊಂಡೋಗಿ ಅವ್ರು ಸ್ವಲ್ಪ ಸಾಂಬಾರ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಪಲ್ಯ ಮಾಡ್ತಾರೆ.
ಹಾಂ ಮಾಡ್ತಾರೆ.
ಹಿಂಗ ಇದನ್ನ ರೆಡಿ ಆದ್ರೆ ಇದು ಮಾರಬಹುದು ಇದನ್ನಂತ ಕಲ್ಪನೆ ಬಂದಿದ್ದು ಹೇಗೆ ಅಂತ?
ಅದು ಮುಂಚೆನೆ ಬಂದಿತ್ತು, ಅದು ನಮಗೆ ಗೊತ್ತಿಲ್ಲ.
ಹಾ,
ನಮ್ಮ ತಂದೆಯವ್ರ ಕಾಲದಲ್ಲೇ ಅದು ಮುಂಚೆ ಬಂದಿತ್ತು.
ಹೌದಾ?
ಹಾಂ
ಓಕೆ. ಇಲ್ಲಿ ಯಾವಾಗ ಬಂದ್ರು ಇದು ಸಿಗುತ್ತೆ ನಿಮ್ಗೆ?
ಸಿಗುತ್ತೆ ಸರ್. ಮೇ ಜೂನಲ್ಲಿ ಸ್ವಲ್ಪ ಡಿಫ್ರೆನ್ಸು, ಒಂದೊಂದು ದಿವಸ ಸಿಗುತ್ತೆ, ಸಿಗಲ್ಲ, ಇದ್ದಂತೆ ಎವೆರಿ ಇಯರ್.
ಹಾ ಹಾ, ಹೌದಾ?
ಹೌದು,
ಓ, ಅರ್ಜೆಂಟಿಗೆ ಬಂದ್ರೆ ನಿಮ್ಮ ಹತ್ರ ತಗೊಂಡೋಗಿ ಸಾಂಬಾರೇ ಮಾಡ್ಬಿಡ್ಬೋದು ಅವರು.
ಖಂಡಿತ ಖಂಡಿತ ಸಾಂಬಾರೇ ಮಾಡ್ಬೋದು, ಫಂಕ್ಷನ್ಗೆ ತಗೊಂಡೋಗ್ಬೋದು, ಹೋಟೆಲ್ಗಳಿಗೆ ಎಲ್ಲ.
ಹಾ ಹಾ ಹಾ, ಅಂದ್ರೆ ಮೊದ್ಲೇ ಏನಾದ್ರು ಆರ್ಡರ್ ಮತ್
ಜಾಸ್ತಿ ಬೇಕಾದ್ರೆ ಆರ್ಡ್ರ್ ಕೊಡಬೇಕು. 50 kg ಆ ಥರ ಮೇಲಿದ್ದರೆ ಒಂದು ದಿವಸ 2 ದಿವಸ ಮುಂಚೆ ನಮಗೆ ಫೋನ್ ಮಾಡ್ಬೋದು, ಇಲ್ಲ ಬರ್ಸೋಗ್ಬೋದು.
ಹಾ ಹಾ, ಅಂದ್ರೆ ಅವತ್ತಿನ ರೇಟಿನ ಪ್ರಕಾರ ಮಾಡ್ತೀರಾ? ರೇಟ್ ಫಿಕ್ಸ್?
ಅವತ್ತಿನ ರೇಟ್ ಅವತ್ತಿನ ರೇಟ್.
ಹಾ, ಈಗೇನಿದೆ ಸರ್ ರೇಟು?
ಈಗ kg 350 ಇದೆ.
KG 350.
ಹಾಂ,
Okay okay okay. ಹಾ ಹಾ,
150 ಆಗ್ಬೋದು, 200 ಆಗ್ಬೋದು ಸೀಸನ್ನಲ್ಲಿ. ಆ ಥರ ಒಂದೇ ರೇಟ್ ಅಂತೂ ಯಾವತ್ತೂ ಇರಲ್ಲ, ವೇರಿಯೇಷನ್ ಆಯ್ತಾರೆ.
ಎಲ್ಲಿಂದ ಬರುತ್ತೆ ನಿಮ್ಗೆ ಇದು ಬೇಳೆ?
ಇದು ನಮಗೀಗೆಲ್ಲ ನಾವಿಲ್ಲಿ ಲೋಕಲ್ ಅವರೆಕಾಯಿ ಸುಳಿಸ್ತಾ ಇದ್ದೀವಿ. ಮಾಗಡಿ, ಕನಕಪುರ, ರಾಮನಗರ, ಎಲ್ಲ ಕಡೆನೂ ಬರುತ್ತೆ, ರಾಜ್ಯದ ಎಲ್ಲ ಭಾಗದಲ್ಲೂ.
ಈಗ ಸುಲುತ್ತಾ ಇದರಿಂದ ನನಗೆ ಇನ್ನೊಂದು ಐಡಿಯಾ ಬಂತು.
ಹೇಳಿ ಸರ್.
ಈಗ ಸುಮಾರು ಜನ ಹಂಗಾದ್ರೆ ಇದು ಉಪಕಸಬು ಮಾಡ್ಕೊಂಡಿರ್ತಾರಲ್ಲ.
ಇದರಿಂದ ಮಾಡ್ತಾರೆ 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 ಸರ್.
ಹಾ, ಹೌದಾ?
ಹೌದು ಹೌದೌದು.
ಅವ್ರಿಗೆ ನೀವು ಕೆಲಸ ಕೊಟ್ಟಂಗ ಆಗುತ್ತೆ. ಹಾ,
10 kg ಕಾಯಿಗೆ 150 ರೂಪಾಯಿ ಕೊಡ್ತೀವಿ ಅವ್ರಿಗೆ ಸುಳಿದಿತ್ತು ಕೊಡೋಕ್ಕೆ.
ಹೌದಾ?
ಅವರು ದನಿಗೆ ಸಿಪ್ಪೆ ಆಗ್ತದೆ, ಮಾಮೂಲಿ ನಮ್ಗೆ ಬೇಳೆ ಮಾಡಿ ತಂದು ಕೊಡ್ತಾರೆ.
ಹಾ, ಮನೆಯಲ್ಲಿ ಇದ್ಕೊಂಡೆ ಉಪಕಸಬು ಅವ್ರಿಗೆ.
ಈಗ ನಾವು ತೂಕ ಹಾಕಿ ಕೊಟ್ಬಿಡ್ತೀವಿ 10 kg ಅವ್ರಿಗೆ.
ಹಾ,
ಅವ್ರು ತಗೊಂಡೋಗಿ ಸುಳ್ಕೊಂಡು ನಾಳೆ ಬೆಳಗ್ಗೆ ಅದನ್ನು ಬೇಳೆ ಮಾಡ್ಕೊಂಡು ಬರ್ತಾರೆ.
ಹೌದಾ?
ಹಾಂ ಹೌದು.
ಏ ಭಾಳ ಅದ್ಭುತ ಸರ್, ಅದೊಂದು ಭಾಳ ಒಳ್ಳೆ ಕೆಲಸ ಮಾಡಿದ್ರಿ. ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ ಸರ್, ಯಾರಾದರೂ ಆರ್ಡರ್ ಬೇಕಂದ್ರೆ ಮಾಡ್ಬೋದು.
9901358583, 01358583.
99. ಹಾಂ, ಇದಕ್ಕೆ ಫೋನ್ ಮಾಡಿದ್ರೆ ಸಾಕು.
ಖಂಡಿತ.
ನಿಮ್ಮ ಹೆಸರೇನಂದ್ರಿ?
ಕುಮಾರ್ ಅಂತ.
ಕುಮಾರ್ ಸರ್. ಇದಕ್ಕೆ ಫೋನ್ ನಂಬರ್ ಹೇಳಿದ್ರೆ ಹಿಂದಿನ ದಿವಸ ಹೇಳ್ಬೇಕಾ, ಯಾವಾಗ ಹೇಳ್ಬೇಕು?
ಹಾಂ, ಅಲ್ಲ, 1 or 2, 1ರಿಂದ 10 kg ಒಳಗೆ ಬೇಕಾದ್ರೆ ಅವತ್ತೇ ಹೇಳಿ.
ಹಾ
50 kg ಈ ಥರ ಬೇಕಾದ್ರೆ ಒಂದು 2 ದಿವಸ, ಇಲ್ಲ ತುಂಬ ಅರ್ಜೆಂಟ್ ಇದ್ರು ಹೇಳಿದ್ರು ನಾವು ಅರೇಂಜ್ ಮಾಡಿಕೊಡ್ತೀವಿ.
ಹಾ, ಮಾಡ್ಕೊಡ್ತೀರಿ?
ನಾವು ಖಂಡಿತ ಮಾಡಿಕೊಡ್ತೀವಿ.
ಓಕೆ, thank you sir.
ಹಾಂ, thank you.
ಅಪರೂಪದ ಅಂಗಡಿ ನಿಮ್ಮದು ಇಲ್ಲಿ. Thank you sir, thank you very much.
ಹೌದೌದು ಹೌದು, thank you. ಹಾಂ.